ಹಾಂ ಸರ್.
ನಮಸ್ಕಾರ ಸ್ನೇಹಿತರೆ, ನೋಡಿ ನಮ್ಮ ಚಾಲಕ ಮಿತ್ರರು ಒಂದು ಕಸ್ಟಮರ್ನ ಕರ್ಕೊಂಡ್ಬಂದಿದ್ದಾರೆ ಯಶವಂತಪುರದಿಂದ. ಅವರು ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಅವ್ರ ಬಾಯಲ್ಲೇ ಕೇಳಿ ಅವ್ರು ಏನೇನು ಹೇಳ್ತಾರೆ ಅಂತೇಳಿ. ಬನ್ನಿ ಇಲ್ಲಿ ಬೆಳಕಿಗೆ ಬನ್ನಿ, ಹೇಳಿ, ನೀವು ಹೇಳಿ ಎಲ್ಲೆಲ್ಲ ಇದೆ ಅಂತ ಹೇಳಿ.
ಸಂಜಯನಗರ, RT Nagar, Sanjay Nagar, RT Nagar, Electronic City ಎಲ್ಲ ತಿರುಗಿದ್ದೀನಿ. 4 ಗಂಟೆಗೆ ಹೋಗಿರೋದು ನನ್ನ ಜೊತೆ.
ನಿಮ್ಗೆ ಎಷ್ಟು ಗಂಟೆ ಸಿಕ್ಕಿರೋರು? ನಿಮಗೆ ಎಲ್ಲಿ ಸಿಕ್ಕಿದ್ರು?
4 ಗಂಟೆಗೆ. ಇಲ್ಲಿ ಯಶವಂತಪುರ.
ಯಶವಂತಪುರ ಸಿಕ್ಕಿದ್ರು. ಅವ್ರು ಏನಂತ ಹೇಳಿದ್ರು ನಿಮಗೆ?
ಇಲ್ಲಿ ಹೋಗಿ ಬರೋಣ ಬಾರಪ್ಪ, ನಾನು ಟೆನ್ಷನ್ ತೊಗೊಂಡು ಕಾಸು ಕೊಡ್ತೀನಿ, ನೀನು ಏನು ಬೇಡ, ಏನು ಬೇಡ, ಏನು ಬೇಡ ಅಂತ ಹೇಳ್ರು.
ಮೀಟ್ರ್ ಗೀಟ್ರ್ ಹಾಕು ಅಂತಂದ್ರೆ ಇಲ್ಲ ಏನಂತಂದ್ರೆ? ಹಾಂ, ಓಕೆ.
ನಾನು ಓಕೆ ಅಂತ ಕರ್ಕೊಂಬಂದು ಎಲ್ಲ ಹೊತ್ತು ಬ್ಯಾಂಕ್ಗೆ ಹೋಗಿ ಇಲ್ಲಿಂದ ಅಲ್ಲಿ ಹೋಗಿ, ಇಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗ್ದ ಅವನು.
ಹ್ಞೂ, ಹಾಂ
ತಿರ್ಗಾ ಲಾಸ್ಟಿಗೆ ಆಯ್ತಲ್ಲ ಕಾಸು ಹೋಗೋಣ ಅಂತ 9 ಗಂಟೆ 9 ಗಂಟೆ ಆಗೈತೆ, ನಾಗವಾರ ಹೋಗಿ ಬಂದ್ಬಿಡೋಣ, ಬಂದ್ಬಿಡಪ್ಪ ಲಾಸ್ಟ್ ಅಂತ ಹೇಳ್ದ.
ಹಾಂ ಹಾಂ.
ಕರ್ಕೊಂಬಂದು ಇಷ್ಟೊತ್ತಾಗ ಹೋಗಿರೋದು ಅವನು 9:45ಗೆ ಹೋಗಿರೋದು. ಇತ್ತಾಗ ಇನ್ನು ತಗ ಇಲ್ಲೇ ಕಾಯ್ಕೊಂಡಿದ್ದೀನಿ.
ಈಗ ಎಲ್ಲಿಗೆ ಹೋಗಿದ್ದಾನೆ? ಮಾನ್ಯತಾ ಟೆಕ್ ಪಾರ್ಕ್ ಹೊರಗಡೆ ಹೋಗಿದ್ದಾನಾ?
ಹಾಂ, ಮಾರ್ಬಿಟ್ಟು ಹೊರಗಡೆ ಹೋಗಿದ್ದಾನೆ, ಇಷ್ಟೊತ್ತಾಗ ಬಂದಿಲ್ಲ ಅವನು. ನಾನು ಇಲ್ಲಿ ಹೋಗಿ ATMಲ್ಲಿ ಕಾಸು ತೊಗೊಂಬರ್ತೀನಿ ಅಂತ ಹೇಳಿದ್ದು ಅಷ್ಟೇ, ಬಂದೇ ಇಲ್ಲ, ಕಾಯ್ಕೊಂಡಿದ್ದೀನಿ.
ಎಲ್ಲಿಗೆ ಹೋಗ್ತೀನಿ ಅಂತ ಹೇಳ್ದ ಅವನು? ಹಾಂ. ಟೋಟ್ಲು ಎಷ್ಟು ಕಿಲೋಮೀಟ್ರ್ ಸುತ್ತಿಸಿದ್ದಾರೆ ನಿಮ್ಮನ್ನ?
ಟೋಟ್ಲು ಒಂದು 70 ಕಿಲೋಮೀಟ್ರ್ ತಿರ್ಗಿಸಿದ್ದಾರೆ ಅವನು.
70 ಕಿಲೋಮೀಟ್ರ್ ಸುತ್ತಿಸಿದ್ದಾರೆ. ನೀವೇನು ಗ್ಯಾಸ್ ಗೀಸ್ಗೇನು ಹಾಕ್ಸ್ಕೊಂಡಿಲ್ಲ, ದುಡ್ಡೇನು ಇಸ್ಕೊಂಡಿಲ್ಲ.
ಏನು ಹಾಕಿಲ್ಲ, ಏನು ಇಸ್ಕೊಂಡಿಲ್ಲ,
ಬಟ್ ನಿಮಗೆ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಬ್ಯಾಂಕಿಗೆ ಹೋಗ್ಬೇಕು ಅಂತ ಹೇಳಿ ಕರ್ಕೊಂಡ್ಬಂದಿರೋದು.
ಕರ್ಕೊಂಬಂದಿರೋದು.
ನಿಮಗೇನು ಡೌಟ್ ಬರಲಿಲ್ಲ ಆ ವ್ಯಕ್ತಿ ನೋಡಿದಾಗ?
ನನಗೇನು ಡೌಟ್ ಬಂದಿಲ್ಲ ಅವನು.
ಈಗ ಇಲ್ಲಿ ಬಂದು ಎಷ್ಟೊತ್ತು ವೆಯ್ಟ್ ಮಾಡ್ತಿದ್ದೀರಿ? ಈಗ
ಈಗ ಒಂದೂವರೆ ಅವರಿಂದ ವೆಯ್ಟ್ ಮಾಡ್ಕೊಂಡಿದ್ದೀನಿ.
1.5 ಗಂಟೆಯಿಂದ ವೆಯ್ಟ್ ಮಾಡ್ತೀರಾ, ಇನ್ನೂ ಬರಲಿಲ್ಲ.
ಇನ್ನೂ ಬಂದಿಲ್ಲ.
ಈಗ ಫೋನ್ ನಂಬರು ಇದೆಯಾ ನಿಮ್ಮ ಹತ್ರ?
ಹಾಂ, ಒಂದಿದೆ,
ಫೋನ್ ಮಾಡಿದ್ರೆ ಏನು ಬರ್ತದೆ?
ಸ್ವಿಚ್ ಆಫ್ ಬರ್ತದೆ.
ಸ್ವಿಚ್ ಆಫ್ ಬರ್ತಾಯಿದೆ. ಅಂದರೆ ನೀವು ಇಲ್ಲೇ ಈಗ ವೆಯ್ಟ್ ಮಾಡ್ತೀರಾ ಇಲ್ಲ ಸ್ವಲ್ಪ ಹೊತ್ತು ನೋಡ್ಕೊಂಡು ಹೋಗ್ತೀರಾ?
ಇನ್ನು 10 ನಿಮಿಷ ನೋಡ್ತೀನಿ, ಹೋಗ್ಬಿಡ್ತೀನಿ ಅಷ್ಟೇ. ಏನು ಮಾಡ್ತೀರ?
ಓಕೆ. ನೋಡಿ ಸ್ನೇಹಿತರೆ, ಪಾಪ ನಮ್ಮ ಚಾಲಕ ಮಿತ್ರರು ಇದೇ ಆಟೋದಲ್ಲಿ ಬಂದಿರ್ತಾರೆ. ಪಾಪ ಯಶವಂತಪುರದಿಂದ ಪಿಕಪ್ ಮಾಡಿರ್ತಾರೆ ಕಸ್ಟಮರ್ನ. ಹಂಗೆ ಮಾಮೂಲಿ ಸ್ಟ್ಯಾಂಡ್ ಬಂದು ಕರ್ಕೊಂಡ್ಬಂದಿದ್ದಾರೆ. ನೀವು ನೋಡ್ತಿರ್ಬೋದು ಇದೇ ಆಟೋ. ಬಟ್ ಆದರೆ ಏನಾಗಿದೆ ಅಂತಂದರೆ, ಆ ವ್ಯಕ್ತಿ ಮೀಟ್ರ್ ಗೀಟ್ರ್ ಏನಾಗೋದು ಬೇಡ, ನೀನು ನಡೆಯಪ್ಪ, ನನಗೆ 2-3 ಕಡೆ ಹೋಗ್ಬೇಕಂತೇಳಿ ಕರ್ಕೊಂಡು ಬಂದಿದ್ದಾರೆ. ಪಾಪ ಕರ್ಕೊಂಡು ಬಂದು ಎಲೆಕ್ಟ್ರಾನಿಕ್ ಸಿಟಿ ಮತ್ತು ಹಾಗೆ ಯಶವಂತಪುರ ಇನ್ನೂ ಬೇರೆ ಕಡೆ ಎಲ್ಲ ಹೋಗಿ ಅಲ್ಲೆಲ್ಲ ಸುತ್ತಿಸ್ಕೊಂಡು ಲಾಸ್ಟಿಗೆ ಮಾನ್ಯತಾ ಟೆಕ್ ಪಾರ್ಕ್ ಹತ್ರ ಬಂದು 9 ಗಂಟೆಗೆ ಬಿಟ್ಟಿದ್ದಾರೆ. ಮಾನ್ಯತಾ ಟೆಕ್ ಪಾರ್ಕಿಂದ ಗೇಟ್ ಹೊರಗಡೆ ಅಂದರೆ ಒಳಗಡೆ ನಿಮ್ಗೆ ನೋಡ್ತಿರ್ಬೋದು, ಒಳಗಡೆ ಎಂಫೇರ್ ಅಂತೇಳಿ ಒಂದು ಕಂಪ್ನಿ ಇದೆ ಇಲ್ಲಿ. ಈ ಕಂಪ್ನಿ ಒಳಗಡೆ ಇಲ್ಲಿ HDFC bank ಇದೆ, ಇಲ್ಲೇ ವೆಯ್ಟ್ ಮಾಡಪ್ಪ ಅಂತೇಳಿ ಒಳಗೆ ಹೋಗಿರ್ತಾನೆ. ಆ ವ್ಯಕ್ತಿ ಇನ್ನೂ ಬರಲಿಲ್ಲ. ಪಾಪ ಇವರು 1 ಗಂಟೆ ಗಂಟ ಇಲ್ಲಿ ವೆಯ್ಟ್ ಮಾಡಿದ್ದಾರೆ. ಬಟ್ ಆದರೆ ಏನು ಮಾಡೋದು, ಇನ್ನೂ ಬರಲಿಲ್ಲ. ಹಾಗಾಗಿ ದಯವಿಟ್ಟು ತಮಗೆಲ್ಲ ಹೇಳ್ತಾರೆ ಇಷ್ಟೇ, ಯಾರೇ ಇಲ್ಲಿ ಕಸ್ಟಮರ್ ಹತ್ಕೊಂಡ್ರೆ ಮತ್ತು ಲಾಂಗೆಲ್ಲ ಹೋಗ್ಬೇಕು ಅಂದರೆ.